ಚಿನ್ನು ಸುಮ್ನಿರು, ಆಯ್ತು ಹೋಗೋದು ಬೇಡ, ಸುಮ್ನಿರು. ಸುಮ್ಕಿರು, ಹೋಗಿ ಆಟ ಆಡ್ಕೋ, ಆಮೇಲೆ ಹೋಗ್ತದೆ. ನಾನು ಹೇಳ್ತೇನೆ ಹೋಗು ಚಿನ್ನು, ಹೋಗಪ್ಪ, ಹೋಗ ಆಟ ಆಡೋಗು, ಹೋಗದ ಹೋಗು. ಶಿವು ಎಲ್ಲೋಯ್ತದಿ ನೋಡಿ, ಮಗ ಆಟ ಮಾಡ್ತದೆ, ಬಾ ಹೋಗದ. ಶಿವು
ನೋಡು, ಸುಮ್ಮನೆ ಜಾಸ್ತಿ ಮಾತಾಡಿದ್ರು ಮಾತ್ರ ನನ್ನ ಮಾತಾಡಿಸ್ಬೇಡ ಅಂತ ನಿನ್ಗೆ ಹೇಳ್ತಾ ಇರೋದು, ಸರಿಯಾ? ಈಗ ನಿನ್ಗೇನು ಉಣ್ಣಕ್ಕೆ ತಿನ್ನಕ್ಕೆ ನಾನು ತೊಂದರೆ ಮಾಡಿದ್ದೀನಾ? ಏನು ಬೇಕು ಕೇಳು, ತಂದಾಕ್ತೀನಿ. ಇನ್ನೇನು ನಿನಗೆ ಇನ್ನೇನು ಬೇಕು ಹೇಳು. ಓ, ನನ್ನ ಮಾತು ಕಿತ್ತಾಡ್ಸ್ಬೇಡ ನೀನು. ನನಗೆ ಹತ್ತುತ್ತಿರೋ ಕೋಪಕ್ಕೆ ತಲೆ ಬೇಕು ತೆಗೆದು ಸೈಜ್ಗಳೇ ತಕೊಡೋಣ ಅನ್ಸ್ಬಿಟ್ಟದೆ, ಗೊತ್ತಾ?
ಅದು ತಪ್ಪಾಯ್ತು ಕಣ್ರಿ, ನಿಮ್ಗೆ ಈ ಸಮಸ್ಯೆ ಹೇಳ್ಕೋಬೇಕಾಗಿತ್ತು, ನಾನು ಹೇಳ್ಕೊಳ್ಳಿಲ್ಲ.
ಏನು ಏನು ಅಂತ ನೀನು ಇಂಥ ಮೋಸ್ಕತಿ ಅಂತ ಗೊತ್ತಿತ್ತಿಲ್ಲ. ಓ, ನಾನು ನಿನ್ಗೆ ಸದ್ರ ಕೊಟ್ಟೆ ಅಂದ್ಬಿಟ್ಟು ನೀನು ಹೋಗಿ ಇನ್ನೊಬ್ಬನ ಜೊತೆ ರೂಮಲ್ಲಿರೋ ಅಂಥದ್ದು ಸಾಹಸನ ಮಾಡ್ಬಿಟ್ಟಿದ್ಯಾ?
ಬೇಡ ಕಣೋ, ಹಿಂಗೆಲ್ಲ ಮಾತಾಡ್ ನಂಗೆ ಮನ್ಸು ನೋಯಿಸ್ಬೇಡ ಕಣ್ ಶಿವು ನೀನು. ನಾನು ಕೆಟ್ಟೋಳಲ್ಲ ಅದು.
ಸಾಕು ಸಾಕು, ಸುಮ್ ಕೂತ್ಕೋ, ನಿನ್ನ ನಾಟಕ ಇಲ್ಲವ. ನೋಡು, ನಾನು ಸುದ್ದಿಗಿದ್ದಿ ಬಂದ್ಬಿಟ್ರೆ ನಾನು ಭಾಳ ಕೆಟ್ಟ ಮನ್ಸ, ಸರಿಯಾ? ಸುಮ್ಮನೆ ಇದ್ದು ಬಿಡು ನೀನು. ನನ್ನ ಮಗನ ಮಗ ನೋಡ್ಕೊಂಡು ಇವತ್ತು ನಿನ್ನ ಮನೆಯೊಳಗೆ ಇರೋಕ್ಕೆ ಅವಕಾಶ ಕೊಟ್ಟಿರೋದು ನಾನು. ಅದನ್ನೂ ಕಳ್ಕೊಳಕ್ಕೆ ಹೋಗ್ಬೇಡ ನೀನು. ಊರ ಮುಂದೆ ಜನ ಮುಂದ್ಗಡೆ ಮಾನ ಮರ್ಯಾದೆ ಕಳ್ಕೊಬೇಕಾಯ್ತದ ನೀನು. ಸುಮ್ಮನೆ ಒಳ್ಳೆ ಮಾತಲ್ಲಿದ್ದರೆ ನಿನಗೆ ಒಳ್ಳೇದು.
ಇಷ್ಟೊಂದು ಕಠಿಣ ಆಗ್ಬೇಡ ಕಣ್ಸಿವು, ಪ್ಲೀಸ್ ಕಣ್ಸಿವು. ಏನ್ ಶಿವು, ನಾನು ಎಂತ ಕೆಲಸ ಮಾಡಿದೆ ನಾನು? ಯಾಕಾರು ವಿಡಿಯೋ ಮಾಡಾಕುನ್ನ
ಅಂದರೆ ಇನ್ನೂ ಮುಚ್ಚು ಮಡಿಕೋಬೇಕಾಗಿತ್ತು, ಹೇಳ್ಬೇಕಾಗಿತ್ತು ನೀನು. ಈ ಥರ ಈ ಥರ ಹಿಂಗೆ ಫೋನ್ ಮಾಡಿ ಹಿಂಗೆ ಅಂತವನೇ ಹಿಂಗೆ ಮಾಡ್ತಾವನೆ ಅಂತ ಹೇಳಿದರೆ ನಾನು ಇದ್ದಿತ್ತಿಲ್ವಾ? ಆ ಮಾದೇವನ ಇದ್ದಿದ್ದು? ಹಾಂ, ಮಾದೇವನ ಇದ್ದಿದ್ದು ಹೇಳು. ನನ್ಗೆ ಗೊತ್ತು ಏನೋ ಈಗ ಅದೇ ಅಕ್ಕಿ ಇವಳು ಹೋಗಳೆ ಊರಿಗೆ ಅಂತ, ಮಾದೇವನಿಗೂ ನಿಂಗೂ ಏನು ಸಂಬಂಧ ಅಂತ.
ನೋಡು ಪಾಪ ಅಣ್ಣ ನಮ್ಮ ಅಣ್ಣಂಗೆ, ಅಣ್ಣನ ಬಗ್ಗೆ ಮಾತಾಡ್ಬೇಡಿ ಕಣ್ರಿ ನೀವು. ಅದೇವಣ್ಣ ಅವ್ರು ಮಾತಾಡೋಕು ಯೋಗ್ಯತೆ ಬೇಕು ಅವ್ರ ಬಗ್ಗೆ. ಪಾಪ ಅಣ್ಣ ಒಳ್ಳೇದು.
ಅಂದರೆ ಅವನೊಳ್ಳೆ ನಾನು ಕೆಟ್ಟವನು ಅಲ್ವಾ? ಮತ್ತೆ ಹೋಗು ಅವನ ಜೊತೆ ಇರೋಗು, ಏನು ಕೆಲಸ ನಿನಗೆ? ಹೋಗು ಹೋಗು, ಅವ್ನ ಕುಟ್ಲೆ ಇರೋಗು, ನಿನ್ಗೆ ಅವನೇ ಸರಿ ಕತೆ.
ಶಿವು ಬೇಡ ಕಣ್ ಶಿವು, ಹಿಂಗೆಲ್ಲ ಆಟ ಮಾಡಬೇಡಿ ನೀವು. ನೋಡಿ ಮಗಿನ ಮಕ ನೋಡ್ಬೇಕು ತಾನೆ ನೀವು.
ನಿನಗೆ ರೂಮ್ಗೆ ಹೋಗ್ಬೇಕಾದ್ರೆ ಜ್ಞಾನ ಇತ್ತಿಲ್ಲ, ಮಗಿನ ಮಕ ಜ್ಞಾಪನಕ್ಕೆ ಬಂದಿಲ್ಲ ಯಾವನ ಜೊತೆ ರೂಮಲ್ಲಿದ್ದಾಗ?
ನಾನು ಹೇಳ್ತೇನೆ ಅಲ್ವ ನಿಮ್ಗೆ, ಏನ್ ನನ್ನ ಮಾತನ್ನೇ ಅರ್ಥ ಮಾಡ್ಕೊಳಕಿವಲ್ಲ, ನಂದೇನು ತಪ್ಪಿಲ್ಲ ಕಣ್ರಿ, ಯಾಕೆ ಹಿಂಗಂತ ಇದೀರಿ ನೀವು? ಹೋಗಿಯಪ್ಪ ನೀವು.
ಏನು ಹೋಗನೆ ನೋಡು, ಇವೆಲ್ಲ ನಾಟಕಗಳು ಬೇಡ. ನಿನ್ನ ನಾಟಕ ನೋಡಿ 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 ಸಾಕಾಗೋಗದೆ. ಏನಪ್ಪ ಅಂದರೆ ಆ ಮುಗಿನ ಮಕ ನೋಡ್ಕೊಂಡು ನಾನು ಇವತ್ತು ನಿನ್ ಕೂಡ ಜೀವನ ಮಾಡಬೇಕಾಗದೆ, ಸರಿಯಾ? ನಿನಗೂ ನನಗೂ ಅದು ಬಿಟ್ಟರೆ ಇನ್ಯಾವುದೇ ಸಂಬಂಧನೂ ಇಲ್ಲ. ಸುಮ್ಮನೆ ನನಗೆ ಟಾರ್ಚರ್ ಕೊಡಬೇಡ. ನಾನು ಸರಿಯಿಲ್ಲ, ನಾನು ಹುಚ್ಚು ನಾನು. ಸುಮ್ಮನೆ ಕೋಪ ಹತ್ರ ನಾನು ಕೆಟ್ಟ ಕೆಟ್ಟ ಮನ್ಸ ಆಗ್ಬೇಕಾಯ್ತದೆ, ಸರಿಯಾ?
ರೀ ಬನ್ನಿ, ಹೋಗ್ಬೇಡಿ, ಎಲ್ಲಿ ಹೋಯ್ತಾ ಇದೀರಿ?
ಎಲ್ಲಾರು ಹಾಡ್ಬಿದ್ದೈತಿ ನಿನ್ಗ್ಯಾಕೆ, ಹೋಗು.
ಹಲೋ ಹಲೋ, ಎಲ್ಲಿ ಬರ್ತಾಯಿದ್ದೀರವ? ಅಯ್ಯೋ ಮನೇಲೇ ಇವಿ ಕಣಮ್ಮ. ಯಾಕೆ ಯಾಕೆ ಬರೋಕಿಲ್ವಂತ? ಅದಕ್ಕವ ಯಾಕೊಂಥರ ಸಪ್ಕಿದೀರಾ? ಯಾಕೆ ಹುಷಾರಿಲ್ವಾ? ಹಂಗೇನಿಲ್ಲ ಕಂತ ಹೇಳು. ಏ ಹೇಳು ಏನು ಅಂತ. ಯಾಕವ ಏನಾಯ್ತು? ಓ ಏನೂ ಇಲ್ಲ ಬಿಡಮ್ಮ, ಎಲ್ಲ ನನ್ಗೆ ಆಚಾರ ನಾನೇ ಬರ. ಏನಾಯ್ತವ? ಯಾಕೆ ಏನಾಯ್ತು ಹೇಳು ನೀನು, ಹೇಳ್ಕೊಂಡ್ರಲ್ವಾ ಗೊತ್ತಾಗಕ್ಕೆ. ಅಮ್ಮ ಸುಮ್ಮನಿರು, ಅದು ಏನಂತ ಹೇಳ್ಬೇಕು ಅಂತ ನನಗೆ ಅರ್ಥ ಆಯ್ತಿಲ್ಲ ಕಣಮ್ಮ. ಏನವ ಏನು ಹೇಳು, ಯಾಕೆ ಏನಾಯ್ತು? ಬತ್ತೀನಿ ಅನ್ಬಿಟ್ಟು ನಿನ್ನ ಸಿವು ಫೋನ್ ಸ್ವಿಚ್ ಆಪ್ ಆಗದಲ್ಲ, ಯಾಕೆ ಬರೋಕಿಲ್ವಂತ? ಹೋಗೋದ್ ಬೇಡ ಅಂತ? ಹ್ಞೂ ಹೋಗೋದ್ ಬೇಡ ಅಂದ್ರು ಕಂದ್ಬಿಡು. ಏ ಏನು ಹೇಳು? ಹ್ಞೂ ಏನು ಇಲ್ಲ ಕಣಮ್ಮ, ಅದೇ ನಾನು ತುಂಬ ದಿವಸ ಆಗಿತ್ತಲ್ಲ ಯೂಟ್ಯೂಬ್ ವಿಡಿಯೋ ಮಾಡಿ, ಅದಕ್ಕೆ ಒಂದು ವಿಡಿಯೋ ಮಾಡಿದೆ. ಏನು ವಿಡಿಯೋ ಮಾಡಿದೆ? ಅಮ್ಮ ನಿನ್ಗೊಂದು ವಿಷಯ ಮುಚ್ಚಿಟ್ಟಿದ್ದೆ ಕಣಮ್ಮ, ನನಗೆ ಒಂದು ವಿಷಯ ಹೇಳಿತಿಲ್ಲ ನಿನಗೆ. ಏನೇ?
ಅಮ್ಮ ಊರಲ್ಲಿದ್ನಲ್ಲ, ಇನ್ಸ್ಟಾಗ್ರಾಮಲ್ಲಿ ಒಬ್ರು ಪರಿಚಯ ಆಗಿದ್ರಾ? ಯಾರು? ಯಾರೋ ಒಬ್ಬ ಪರಿಚಯ ಆಗಿದ್ದ ಕಣಮ್ಮ. ಆಮೇಲೆ ಅವನು, ನೀವು ನೋಡೋಕೆ ತುಂಬ ಚೆನ್ನಾಗಿದ್ದೀರಿ, ಒಂದು ಅವಕಾಶ ಕೊಡಿಸ್ತೀನಿ ನಿಮಗೆ, ಹೀರೋಯಿನಾಗ ಅವಕಾಶ ಕೊಡಿಸ್ತೀನಿ ಅಂತ ಎಲ್ಲ ನನ್ನ ನಂಬಿಸಿದ ಕಣಮ್ಮ. ಹಾಂ, ಆದ್ಮೇಲೆ ಆಡಿಷನ್ಗೆ ಬನ್ನಿ, ಡೈರೆಕ್ಟ್ರು ಬರ್ತಾರೆ ಹೋಟ್ಲಿಗೆ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ದ. ಓಹ್, ತೊಡಗಾರಿ ಯಾಕೆ ಹೋಯ್ತಿದ ಮೂರು ಮೂರು ದಿವಸಕ್ಕೂ ಕೂಡ್ತಕ್ಕಂತಕ್ಕಂದು? ನನ್ಗೆ ಗೊತ್ತು ಕಡೆ ಹಿಂಗೆ ಏನಾರು ಮಾಡ್ಕತೀಯ ಅಂತ. ಹೋಗು ಹೋಗು, ನೀನು ಹೇಗೆ ತೆಗಿಸ್ ಬೆಂಕಿ ಇಕ್ಕ. ಅಮ್ಮ ಪೂರ್ತಿ ಒಳಗಂಟು ಕೇಳು ಬಗಳು. ಆಮೇಲೆ ಹೋಗಿದ್ನ, ಆಡಿಷನ್ ಬರ್ತಾರೆ, ಡೈರೆಕ್ಟ್ರು ಬರ್ತಾರೆ, ಹೋಗಿ ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಬರಾಗಿ, ಬಟ್ಟೆ ಬದಲಾಯಿಸ್ಕೊಬರಾಗಿ ಅಂತ ಹೇಳಿದ್ರ. ಆ ರೂಮ್ ಒಳಗೆ ಹೋಗಿ ನಾನು ಬಟ್ಟೆ ಬದಲಾಯಿಸ್ಕೊ ಬಂದೆ. ಆಗ ಅವನು ಇಲ್ಲ ಯಾರು ಡೈರೆಕ್ಟ್ರ್ ಇಲ್ಲ, ಏನೂ ಇಲ್ಲ, ಇನ್ನೊಂದು ದಿವ್ಸ ಬರ್ತಾರಂತೆ, ಅವರು ಎಲ್ಲ ಹೋಗಿದಾರಂತೆ ಅಂತ ಅಂದ್ಬಿಟ್ನ. ಆಗ ನಾನು ಬಂದ್ಬಿಟ್ಟೆ. ಅದಾದ್ಮೇಲೆ ಹೊಸ ದಿವಸ ಬಿಟ್ಕೊಂಡು ಅವನು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದ, ನೀನು ಬರಬೇಕು, ಇಲ್ಲ ಅಂದ್ರೆ ನಾನು ವೀಡಿಯೋನ ಬಿಟ್ಬಿಡ್ತೀನಿ ನೀನು ಬಂದ್ಬಿಟ್ಟು. ನಾನು ಯಾವ ವೀಡಿಯೋ ಅಂತ ಅಂದಿದ್ದಕ್ಕೆ ಬಟ್ಟೆ ಬದಲಾಯಿಸೋ ವೀಡಿಯೋ ನಾನು ವಾಟ್ಸಪ್ ಮಾಡಿದೆ ನನ್ನ ಫೋನ್ ನಂಬರ್ಗೆ. ಹಂಗೆ ನೋಡ್ಬಿಟ್ಟು ನನಗೆ ಸಾಕಾದಂಗೆ ಆಯಿತು. ಅವ್ವ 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 ತೊಡಗಾರಿ, ಏನಿದು ಮಗ, ಅವಳ ಪಿಕ್ಚರಲ್ಲಿ ಹೇಳಂಗೆ ಹೇಳ್ತಾ ಕುಂತಿದ್ಯಲ್ಲ, ಯಾರನ್ನ ಹೇಳಿ ಕೇಳಿ ಹೋದೆ ನೀನು? ಯಾವನ ಹೀರೋಯಿನ್ಗೆ ಚಾನ್ಸ್ ಕೊಡಿಸ್ತೀನಿ ಅಂದ್ಬಿಟ್ನಂತೆ, ಇವಳು ಹೊಂಟೋದ್ಲಂತೆ. ಏನು ಬುದ್ಧಿ ಇದ್ದದ ಚಿನ್ನು ನಿನಗೆ? ಬುದ್ಧಿ ಇದ್ದದ? ಅಕ್ಕೆ ಹೋಯ್ತಿದ ಮೂರು ಮೂರು ದಿವಸಕ್ಕೂ. ಹಾಂ, ಅಕ್ಕೆ ತನ್ನ ಅಜ್ಜಿ ಹೇಳ್ತಿದ್ದಿದ್ದು ನಿನಗೆ, ನೀನು ಅರ್ಥ ಮಾಡ್ಕೊಂಡು ಅಜ್ಜಿ ಮಾತಾ. ಹಾಂ, ಅಜ್ಜಿ ಹೇಳಿದ್ರೆ ನಾನು ನಂಬ್ತಿದ್ದಿಲ್ಲ, ಅದು ಯಾವನ್ ಕೂಡ ಪೂರ ಮಾತಾಡ್ತಾಳೆ, ಇತ್ಲ ನಿಂತ್ಕೊಂಡು ಹುಸಿ ಮಾತಾಡಕ್ಕಿಲ್ಲ ಕಣ್ಲೆ ಅಂತ ಅಂತಿತ್ತು. ನಾನು ನಂಬಿಲ್ಲ, ನಾನು ನನ್ನ ಮಗಳು ಅಂತವಳಲ್ಲ ಅಂತ ಈಗ ಅರ್ಥ ಆಯ್ತಾ ಅದೇ. ಕಾಣಕತ್ತ ಹೋಗವತ್ತಾಗೆ ಥೂ, ನಮಗೆ ಭಾಳ ನೋವು ಕಣವತ್ತಾಗ ನಮಗೆ. ಒಂದ್ರಿಂದ ಗುಟ್ಟು ಒಂದು ನೋವು, ಒಂದ್ರಿಂದ ಗುಟ್ಟು ಒಂದು ನೋವು, ನಿನ್ಗೆ ಯಾಕೆ ಬೇಕು ಎಲ್ಲವ? ಥೂ ಹೋಗತ್ತಾಗೆ. ಅಲ್ಲ, ಅವನು ರೆಕಾರ್ಡ್ ಮಾಡ್ಕೊಳಕ ನೀನೇನು ಮಾಡ್ತಿದ್ದೆ? ಅಯ್ಯೋ, ನಂಗೇನು ಗೊತ್ತು, ಮನೇಲಿ ಕ್ಯಾಮ್ರಾ ಮಾಡ್ಬಿಟ್ಟವನು ಅವನು. ಆಮೇಲೆ ಏನಾಯ್ತು? ಆಮೇಲೆ ನನಗೆ ಯಾವಾಗ ಅವ್ನ ಮಪ್ಪ ವೀಡಿಯೋ ಕಳಿಸ್ತಾ ನನಗೆ ಹೆದರಿಕೆ ಆಗೋಯ್ತು, ಏನು ಮಾಡಬೇಕು ಅಂತ ಗೊತ್ತಾಗ್ನೇನ ನನಗೆ. ಆಗ ಮಾದೇವಣ, ಅದೇ ನಿಂಗಮ್ಮರ್ ಮಾದೇವಣ, ಮಾದೇವ ಹ್ಞೂ ಅಣ್ಣನಿಗೆ ಹೇಳ್ಕೊಂಡೆ, ಅಣ್ಣ ಹಿಂಗೆ ಮಾಡ್ತಾವನೆ ಕಣಣ್ಣ ಒಬ್ಬ ಅಂತ. ಹಾಂ ಹಾಂ, ಅವ್ರಿಗೆಲ್ಲ ಹೇಳಾರ ಏನು ಅನ್ಕೊಳಕಿಲ್ಲ ಮಗ ಅವರು. ಥೂ ಹೋಗವತ್ತಾಗಿವಿ ಅಂತ ಕಿತ್ತೋದವು ಇವು ಅನ್ಕೊಳಕಿಲ್ವಾ? ಇಲ್ಲ ಅಣ್ಣಂಗೆ ಎಲ್ಲ ಹೇಳ್ದಕ್ಕ ಸುಮ್ಮನಿರು. ಏ ಸರಿ ಹೇಳು. ಆಮೇಲೆ ಅಣ್ಣ ಪರಿಚಯದವ್ರು ಪೊಲೀಸ್ ಕರ್ಕ ಬಂದ್ರು, ಹಿಂಗೆ ಇನ್ನೊಂದ್ಸತಿ ಬರ್ನೇಬೇಕು, ನೀನು ಮೀಟ್ ಮಾಡಲೇಬೇಕು, ಇಲ್ಲಾಂದ್ರೆ ಎಲ್ಲ ತಕೋವೆ ಫೇಸ್ಬುಕ್ಕು ವಾಟ್ಸಪ್ಪು ಎಲ್ಲ ತಕೊ ಬಿಟ್ಬಿಡ್ತೀನಿ, ಇನ್ಸ್ಟಾಗ್ರಾಮ್ಗೆಲ್ಲ ವೀಡಿಯೋ ಬಿಟ್ಬಿಡ್ತೀನಿ ಅಂತ ಎದುರಿಸ್ತಿದ್ನ. ಅದಕ್ಕೆ ಆಯಿತು ಬರ್ತೀನಿ ಅಂತ ಅನ್ನು ಅಂದ್ಬಿಟ್ಟು ಹೇಳ್ಕೊಡ್ತು ಮಾದೇವಣ್ಣ. ಆಗ ತಿರ್ಗವ ನಾವು ರೂಮ್ಗೆ ಹೋಗಿದ್ದು. ಆಗ ಹೋದಾಗ ಪೊಲೀಸ್ನವ್ರು ಬಂದು ಅವನ್ನ ಅರೆಸ್ಟ್ ಮಾಡ್ಕೊಂಡು ಹೋದ್ರು. ಹಾಂ, ಇಷ್ಟ ಆಗಿತ್ತು ಕಣಮ್ಮ. ನಾನು ಬೆಳಿಗ್ಗೆ ವೀಡಿಯೋ ಮಾಡೋಕ್ಕೆ ಯಾವ ಕಂಟೆಂಟು ಸಿಗ್ನಿಲ್ಲ ಅಂದ್ಬಿಟ್ಟು ನೋಡೋದು ಇದನ್ನೇ ಮಾಡೋದ, ಈಗ ಎಲ್ರಿಗೂ ಎಚ್ಚರಿಕೆ ಆಗಲಿ ಜಾಗೃತಿ ಆಗಲಿ ಅಂದ್ಬಿಟ್ಟು ಆ ವೀಡಿಯೋ ಮಾಡಿಬಿಟ್ಟೆ ಕಣಮ್ಮ. ನನಗೆ ಮಾಡಬೇಕು ಇಲ್ವೋ ಅನ್ನೋದೇ ಗೊತ್ತಾಗಲಿಲ್ಲ ನನಗೆ. ಥೂ, ಅದನ್ನ ನೋಡ್ಬಿಟ್ಟವನೇ ಶಿವು, ನೋಡ್ಬಿಟ್ಟು ಯಾಕೆ ಯಾವನ ಜೊತೆ ಹೋಗಿದೆ ಹಂಗೆ ಹಿಂಗೆ ಅಂದ್ಕೊಂಡು ಏನು ಒಸಿ ಬಗ್ಲಲ್ಲ ಕಣಮ್ಮ, ಬೈಕೊಂಡು ಆಡ್ಕೊಂಡು ಏನು ಒಸಿ ಇದು ಮಾಡ್ತಾಯಿಲ್ಲ. ಅಯ್ಯೋ ನೀನು ತೊಡಗಾಲ ಬಾಯಲ್ಲಿ ಮುನ್ನಾಕ ಕಣ್ಣು ಹೋಗು, ನೀನು ದಡ್ಡಿಯೋ ಜಾಣಿಯೋ, ಯಾಕವ ಯಾಕವ ಹಿಂಗೆ ಹೊಟ್ಟೆ ಉರ್ಸಿದಿ ನಮ್ಮನ್ನ. ಥೂ ಹೋಗತ್ತ ತೊಡಗಾಲ ಮುಂಡೆ, ಇಂಥ ಕೆಲಸ ಮಾಡ್ಕೊಳ್ಳೋದು ನೀನು ಬುದ್ಧಿ ಇಲ್ವ ನಿನಗೆ?
ಅಲ್ಲ ಕಂಚಿನು, ಏನು ನಿನ್ಗೆ ಬುದ್ಧಿರೋ ಯಾವ ವಿಡಿಯೋ ಮಾಡಬೇಕು ಅಂತ? ಯಾವ್ದಾರು ಅಡುಗೆ ಪಡ್ಗೆ ವಿಡಿಯೋ ಮಾಡಾಕ್ತಾನೆ ಇಂಥವೆಲ್ಲ ಹೇಳ್ಕೊಂಡಾರ ಪ್ರಪಂಚಕ್ಕೆ ಜನಗಳು ಏನು ಅನ್ಕೊಳಕಿಲ್ಲ. ಗೊತ್ತಾಗ್ಲಿಲ್ಲ ಕಣಮ್ಮ. ಅದಕ್ಕೆ ಈಗ ಶಿವು ನೋಡ್ಬಿಟ್ಟು ಕಾಪತ್ಕೊಬಿಟ್ಟವನೆ. ಕಾಪತ್ಕಲ್ದಾನೆ ಗನದಾರಿ ಕೆಲಸ ಮಾಡಿದ್ದೀರಾ? ಹೋಗೋಗು, ನೀವೆಲ್ಲ ಯಾವ ಬುದ್ಧಿವಂತ ಕೆಟ್ಟದೆ ನೀನು. ಅದನ್ನೆಲ್ಲ ವಿಡಿಯೋ ಮಾಡಕಂಡಾರ ಮೊದಲು ಡಿಲೀಟ್ ಮಾಡು. ಹಾಳಾಯ್ತು ಅಲೆಯ. ಅವ್ವ ಅವ್ವ ಅವ್ವ, ಅದೇನು ಬುದ್ಧಿ ಕಲ್ತಿದ್ದೀರೋ ಕಣ ಕಣವ, ತಿಳುವಳಿಕೆ ಬೇಡವ ಮಕ್ಳಿಗೆ? ಪುಣ್ಯಾತ್ಮರ ಮಕ್ಕಳು ಸಿಡ್ದಿ ಹೊರಗ್ತವೆ. ಅದೇನು ಬುದ್ಧಿ ಕಲ್ತಿದ್ರು ನಮ್ಮ ಹೊಟ್ಟೆಲಿ ಕರಂಗೇಡಿ ಹೊಟ್ಟೆಲಿ ಅದೇನಂತ ಉಟ್ಬಿಟ್ಟು ಅವ್ವ ಒಬ್ಬ ಮಗಳು ಹುಟ್ಟಿ ಒಳ್ಳೆ ನೆಮ್ಮದಿ ಕೊಡ್ತಾ ಇದಕ್ಕೆ ಅಂದ್ಬಿಡು. ಹೋಗು ನೀನು ಹೇಗೆ ತೆಗೆ ಇಷ್ಟು ಬೆಂಕಿ ಇಕ್ಕ ಆಯ್ಕಿಲ್ಲ ಕಣ ನಮ್ಗೆ ತೆಗೆ. ಆಲಕಲೆ ನಿನ್ಗೆ ಗೊತ್ತಾಯ್ತು ನಿನ್ಗೆ ಚಿನ್ನು, ಜೀವನ ಕೈಯಾರ ನೀನು ಹಾಳು ಮಾಡ್ಕೊತ ಕುಂತಿದ್ಯಲ್ಲ. ಹೆಂಗ ಅಚ್ಚಕಟ್ಟೆ ತಂದಾಕ್ತಿದ್ದ, ಅಚ್ಚಕಟ್ಟೆ ಉಣ್ಕೊಂಡ್ ತಿನ್ಕೊಂಡಿರ್ದ ನೀವೆಲ್ಲ ಯಾಕೆ ಬೇಕು ನಿನ್ಗೆ ಅಂತ? ಆ ಮಾಡಿದ್ರೆ ಯಾವ್ದಾರು ಅಡುಗೆ ಮಾಡಿ ತೋರ್ಸುವೆ ನೀನು? ಆ ಇಲ್ಲಾಂದ್ರೆ ಇನ್ನೇನಾರು ಮಾಡಿ ತೋರ್ಸುವೆ? ಯಾಕೆ ಹಿಂಗೆ ಹಿಂಗೆ ಹೊಟ್ಟೆ ಉರಿಸ್ತಾ ಚಿನ್ನು ನೀನು? ಅವ್ವ ನಿಮ್ಮ ಅಪ್ಪಂಗೆ ಗೊತ್ತಾರು ಬಿಟ್ಟದ, ನಿಮ್ಮ ಅಪ್ಪಂಗೆ ಗೊತ್ತಿತ್ತಿಲ್ಲ ಈ ವಿಷಯ ಅಲ್ಲವ? ಆ ನಮ್ಗಾರು ಹೇಳಿದ್ಯಾ ನೀನು? ನಮ್ಗೆ ಹೇಳಿದೆ ನೋಡಿದ್ನ? ಬೇರೆ ನಿನ್ಗೆ ಗೊತ್ತಾಗ್ತಿತ್ತಿವಲ್ಲ ಅಂದ್ಬಿಟ್ಟು ನಾನು ನಿನ್ಗೆ ಹೇಳಿಲ್ಲ ಕಣಮ್ಮ. ಯಾರಿಗೂ ಗೊತ್ತಿಲ್ಲ ಪಾಪ, ಮಾದೇವನ ಸಹಾಯ ಮಾಡಿತ್ತು. ಮಾಡ್ತಾರೆ ಮಾಡ್ತಾರೆ ಎಲ್ಲ ಸಹಾಯ ನಾಕು. ಏನಂತ ಇದನ್ ಶಿವು ಏನೇನೋ ಮಾತಾಡ್ತಾವನೆ, ಅದು ಹೆಂಗ್ ಹೋಗಿದೆ ನೀನು ಹಂಗೆ ಹಿಂಗೆ ಅನ್ಕೊಂಡು ಏನೇನೋ ಮಾತಾಡ್ತಾವನೆ. ಆಮೇಲೆ ಮಾದೇವಣ್ಣ ಅದಕ್ಕೆ ನಿಂಗೆ ಸಹಾಯ ಮಾಡಕ್ ಬಂದಿದ್ದ, ಅವನಿಗೂ ನಿನ್ಗೂ ಏನೋ ಸಂಬಂಧ ಇರಬೇಕು ಹಂಗೆ ಹಿಂಗೆ ಅಂತ ಅದನ್ನು ಏನೇನೋ ಮಾತಾಡ್ತಾನೆ. ಈಗೆಲ್ಲ ಹೊರಗಡೆ ಎದ್ದೋದ ಅದಕ್ಕೆ ನಿನಗೆ ಹೆಂಗೆ ಹೇಳ್ಬೇಕು ಅಂತಾನೆ ಗೊತ್ತಾಯ್ತಿತ್ತಿಲ್ಲ ನನಗೆ. ಕಾಣೆ ಕಾಣೆ ಕತ್ತು ಏನಾರು ಮಾಡ್ಕೊಂಡು ಹಾಳು ಬಿದ್ದೋಗಿ. ಅವ್ವ ಆಯ್ಕಿಲಕಂದ್ರೆ ನಿಮ್ ಕುಟಿ ಎಲ್ಲ ಹೊಡೆದಾಡಕ್ಕೆ ನಮಗೆ ಆಯ್ಕಿಲ್ಲ ಆಯ್ಕಿಲ್ಲ ಯಪ್ಪ ಥೂ. ಎಷ್ಟು ಅಂತ ಹೇಳೋದು ನನಗೂ ಹೇಳಿ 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 ಹುಚ್ಚು ಬಂದ್ಬಿಟ್ಟದೆ ನಿಮ್ಗೆಲ್ಲ ಹುಚ್ಚು. ಏನು ಒಂದ್ ಚಂದ ಎರಡು ಚಂದ ಏನಿದ್ದೇ ನಿಂದೇ ಒಂದು ಅರ್ಥವಲ್ಲವ ನಮಗೆ. ಏನ್ ಮಾಡೋದು ಅಂತಾನೆ ಗೊತ್ತಾಯ್ತಿಲ್ಲ ಕಣಮ್ಮ. ಕಾಣಕತ್ತು ಏನಾರು ಮಾಡ್ಕೋಗುತ್ತೆ ಆಯ್ಕಿಲ್ಲ ನಮಗೆ ಕಣ, ಏನಾರು ಮಾಡ್ಕೋ. ನನಗೆ ಜೀವ ಕೇಳಿದ್ರೆ ದೋಸಕ್ಕಂತದೆ. ನಿಮಗೆ ಬುದ್ಧಿ ತಿತ್ತಿಲ್ಲ. ಹಾ ಮಾಡಿದಾರಂತೆ ವಿಡಿಯೋವ ಕಾಣೆ ಡಿಲೀಟ್ ಮಾಡು ಮೊದಲು. ಮಾಡಿನಂತೆ ಹೇಳ್ತಾ ಇರೋ ನಿನ್ಗೆ ಸುಮ್ಮನಿರು. ಅಯ್ಯೋ ಮಗ ಯಾಕೆ ಹೇಳ್ತಾ ಇರೋದು? ಸುಮ್ಮನಿರ್ಸ ತೊಡಗಲಿ, ಸುಮ್ಮನಿರ್ಸ ಹೋಗಿ. ಅಯ್ಯೋ ಅದು ಆಸೆ ಗೀಸಾಕ ನಮ್ಮ ಊರಿಗೆ ಬರಕ್ಕೆ ಅನ್ಬಿಟ್ಟು ನಿಮ್ಮ ಅಪ್ಪನ್ಗೆ ಹೇಳನೆ ಎರಡು ಕೆಜಿ ಮಟನ್ ತಕೊಂಡು ಸಾರು ಮಾಡು ಅಂದ್ಬಿಟ್ಟು ನನ್ನ ಮಗಳು ಬರ್ತಾಳೆ, ನನ್ನ ಮೈ ಬರ್ತಾನೆ ಅಂತ ಅಷ್ಟು ಆಸೆ ತಂದು ಕೊಡ್ತಾಳೆ. ನಾನು ಇವನ್ಗೆ ಹೇಳ ನಾನು ಈ ವಿಷಯ ಗೊತ್ತರ ಬಿಟ್ಟನ ಕುಡಿಯೋದು ಬಿಟ್ಟಿದ ತಿರ್ಗಾ ಶುರು ಮಾಡ್ಕೊತಾನೆ ಸುಮ್ಕಿರು. ನೆಮ್ಮದಿ ನೆಮ್ಮದಿ ಹಾಳಾಯ್ತದೆ ಕತೆ. ಅಯ್ಯೋ ಥು, ನನ್ಗೆ ಏನ್ ಮಂಗ್ ಬತ್ತ ಕಾಣೆ ಕಣಮ್ಮ. ಅಮ್ಮ ಆಯ್ತು ಈ ವಿಷಯ ಅಪ್ಪನ್ಗೆ ಹೇಳಕ್ ಹೋಗ್ಬೇಡ ಬಿಡು. ಮನೆಗೆ ಬಿಟ್ಟು ಹೋಗು ಹಂಗೆ ಹಿಂಗೆ ಅಂತ. ಇಲ್ಲ ಇಲ್ಲ ಮಗಿನ ಮಕ್ಕ ನೋಡ್ಕೊಂಡ್ ತಂದಾಕ್ತೀನಿ, ತಿನ್ಕೊಂಡ್ ಬಿದ್ದಿರೋ ನನ್ನ ಮಾತಾಡ್ಸ್ಬೇಡ ಅಂತ ಅಂದವನೆ. ಆಯ್ತು ಸುಮ್ನಿರು, ಏನ್ ಮಾತಾಡಕ್ಕೆ ಹೋಗ್ಬೇಡ, ಮಾತಾಡಿ ಮಾತಾಡಿ ಹುಚ್ಚು ಬರ್ಸ್ಬೇಡ ಅವ್ನಿಗೆ. ಮಾತಾಡ್ಸಕ್ಕೆ ಹೋಗ್ಬೇಡ, ಅಡ್ಗೆ ಮಾಡು ಮಡಗು ಸುಮ್ನಿರು, ಒಂದ್ ಎರಡು ದಿವಸ ಕಳೀಲಿ ಎಲ್ಲ ಸರಿ ಆಯ್ತದೆ. ಸುಮ್ಕಿರತ್ತಾಗೆ ನೀನ್ ಮಾಡ್ಕೊಂಡಿರೋ ತಪ್ಪಿಗೆ ನಾವ್ ಏನವ ಮಾಡವ. ಸರಿ ಕಣಮ್ಮ ಆಯ್ತು, ಮಡಗ್ತೀನಿ ಫೋನ. ಅಯ್ಯೋ ಬತ್ತಾಳೆ ಅನ್ಕೊಂಡು ಇಟ್ಟು ಗಿಟ್ಟೆಲ್ಲ ಮಾಡ್ಕೊಂಡು ಕೂತೀನಿ ಅಲ್ಲವ ಬಿಸಿ ಇಟ್ಟ. ಅಯ್ಯೋ ಕರ್ಮಕ್ಕ ತಗೋ, ನೆಮ್ಮದಿ ಇರೋದಿಲ್ಲ ಕಣ. ಒಬ್ಬ ಮಗಳು ಹುಟ್ಟಿ ಒಳ್ಳೆ ನೆಮ್ಮದಿ ಕೊಡ್ತೀಕತ್ ಬಿಡವ ನೀನು, ನಿನ್ನಿಂದ ನಂಗೆ ನೆಮ್ಮದಿಲ್ಲ ಕಣ. ಥೂ ಏ ನಾವೇ ಸರಿ ಕರ್ಮಗೇಡಿಗಳು. ಪುಣ್ಯಾತ್ಮರ ಮಕ್ಕಳು ಹೆಂಗೆ ಹೆಂಗಿದ್ದಾರೋ ಏನೋ ಎತ್ತೋ, ನಿಮ್ಗೆ ಏನು ಬಂದಿರೋದು ಕೇಡು, ಅಷ್ಟು ತಿಳುವಳಿಕೆ ಇತ್ತಿತ್ತಿಲ್ವ? ಯಾವ ವಿಡಿಯೋ ಮಾಡಬೇಕು ಯಾವ ವಿಡಿಯೋ ಮಾಡಬಾರ್ದು ಅನ್ನೋದು ಗೊತ್ತಿತ್ತಿಲ್ವ ನಿನಗೆ? ಓ ಸರಿ ಬಿಡಮ್ಮ ಆಯ್ತು, ಮುಗಿ ಸುಮ್ಮನಿರ್ಸು. ಹ್ಮ್ ಸರಿ ಆಯ್ತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.